ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, karna ಮತ್ತೆ ಬ್ಲಾಕ್ ರೋಸ್ ಇಬ್ಬರ ಮುಖಾಮುಖಿ ಆಗುವ ಸಮಯ ಬಂದಿತ್ತಾಯ್ತು. ಹಾಗಿದ್ರೆ ಇಲ್ಲಿ ಕರ್ಣನ ಮುಂದೆ ಬಂದೇ ಬಿಟ್ನಲ್ಲಪ್ಪ ಬ್ಲಾಕ್ ರೋಸ್, ಏನ್ ಕತೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ sahitya ಗಣಪತಿ ಹಬ್ಬಕ್ಕೆ ಬಂದು ಹೋದ್ಲು, ಆದ್ರೆ ಹೋಗುವ ಸಮಯದಲ್ಲಿ ಅವಳ ಒಂದು ವಸ್ತುವನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಇಲ್ಲಿ ಗಣಪತಿ ಹಬ್ಬದಲ್ಲಿ ಎಲ್ಲಾ ರೀತಿ ಆದ ಮೇಲೆ ಕ್ಲೀನ್ ಮಾಡ್ಬೇಕಿದ್ರೆ ಅಲ್ಲಿ ಇರ್ತಕ್ಕಂಥ ಸರ್ವೆಂಟ್ಗೆ ಒಂದು ಗೆಜ್ಜೆ ಸಿಗತ್ತೆ. ಗೆಜ್ಜೆ ಯಾರದು ಅಂತ ಇಲ್ಲಿ ನಮ್ ತಿಂಡಿ ಪೋತು ಡೂಮ್ಸ್ ನ ಕೇಳ್ತಿದ್ರೆ ತಿಂಡಿ ಏನ್ ಬಗ್ಗೆ ಮಾತಾಡಿದ್ರೆ ಸರಿ, ಗೆಜ್ಜೆ ಬಗ್ಗೆ ಎಲ್ಲ ನನ್ನ ಹತ್ರ ಕೇಳಿದ್ರೆ ಏನ್ ಹೇಳಿ ನಾನು, ನನಗೇನ್ ಗೊತ್ತು ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ಸಂಚು ಬರ್ತದಾಗೆ ಮೇಡಮ್ ನಿಮ್ದ ಅಂತ ಕೇಳಿದಾಗ, ಇಲ್ಲ ಇದು ನಂದಲ್ಲ, ಯಾರ್ದಿರ್ಬೋದು ಇದು, ನಮ್ಮನೇಲಿ ನಮ್ಮನೇಲಿ ಯಾರು ಕೂಡ ಇಂಥ ಗೆಜ್ಜೆ ಹಾಕೋದಿಲ್ವಲ್ಲ ಅಂತ ಅನ್ಕೊಂಡು ನೋಡ್ತಾ ಇದ್ರೆ ಅಷ್ಟ್ರಲ್ಲಿ karna ಬರ್ತಾನೆ. karna ಬಂದಿದ್ದೆ ಆ ಗೆಜ್ಜೆನ ನೋಡಿ ಇದು sahitya ಗೆಜ್ಜೆ ಅಲ್ವಾ ಅಂದ ತಕ್ಷಣ ಕಂಡು ಹಿಡಿದು ಬಿಡ್ತಾನೆ. ಇದನ್ನ ನೋಡಿ ಶಾಕ್ ಆಗ್ಬಿಡುತ್ತೆ ಸಂಚುಗೆ. ಜೊತೆಗೆ ಅಷ್ಟ್ರಲ್ಲಿ ಭರತ್ಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪಾ ಇದು, ನಮ್ಮ ಅಣ್ಣ ಕಾಲ್ ಗೆಜ್ಜೆ ಕೂಡ ಕಂಡು ಹಿಡಿಯುವಾಗ ಆಗ್ಬಿಟ್ನಲ್ಲ, ಏನದು ಗೆಜ್ಜೆ ನೋಡಿದ ನನಗೆ ಗೊತ್ತಾಗ್ಲಿಲ್ವಲ್ಲ ಅಂತ ಸಂಚು ಹೇಳ್ತಿದ್ದಾಳೆ. ಈ ಕಡೆ ನಮ್ಮ ಅಣ್ಣ ಕಾಲ್ ಗೆಜ್ಜೆ ಕಂಡು ಹಿಡಿಯುವಂಗಾದ ಇನ್ನು ಏನೇನ್ ಕಂಡು ಹಿಡಿಬಹುದು ಅಂತ ಹೇಳಿ ಅಣ್ಣನ್ನ ಗೇಲಿ ಮಾಡ್ತಿದ್ರೆ ಈ ಕಡೆ ಕರ್ಣಂಗೆ sahitya ಬಂದಿದ್ದು, sahitya ನೋಡಿದ್ದು, sahitya ಪ್ರೀತಿಯಲ್ಲಿ ಕಳೆದೋಗಿದ್ದು ಎಲ್ಲವನ್ನೂ ಕೂಡ ಗೆಜ್ಜೆ ನೋಡ್ತಾ ನೋಡ್ತಾನೆ ಕರ್ಣಂಗೆ ನೆನಪಾಗ್ತದ. sahitya ನೆನಪಲ್ಲಿ ಮುಳುಗಿ ಹೋಗ್ತದಾನೆ karna ಅಂತ ಹೇಳ್ಬೋದು. ಮನೆಯಲ್ಲಿ ಇಲ್ಲಿ ವೆಂಕಟೇಶ್ ಅವರು ಬರ್ತಿದ್ದಾಗೆ sahitya ಮತ್ತೆ ತಾತ ಗಣಪತಿ ಹಬ್ಬದಲ್ಲಿ ಏನಾಯ್ತು ಅನ್ನೋ ವಿಷಯನ ಹೇಳುವುದ್ರ ಮುಖಾಂತರ ಕರ್ಣನ ಸ್ವಂತ ಅಮ್ಮ ಅಲ್ಲ ಅರುಂಧತಿಯವರು ಅನ್ನೋ ಸತ್ಯನ ಕೂಡ ಹೇಳ್ತಾರೆ. ಈ ಒಂದು ಸತ್ಯ ವೆಂಕಟೇಶ್ ಅವ್ರಿಗೆ ಶಾಕ್ ತರುತ್ತೆ. ಏನಿದು, arundhathi ಅವರು ಹೆತ್ತ ಮಗ karna ಅಲ್ವಾ, ನೋಡಿದ್ರೆ ನಂಬಿಕೆನೆ ಬರ್ತಿಲ್ವಲ್ಲ, ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ವಲ್ಲ ಈ ಸತ್ಯನ ಅಂತಿದ್ರೆ, ಹೌದು ಯಾವತ್ತೂ ಕೂಡ ಹುಟ್ಟಿನಿಂದಾನೇ ಸಂಬಂಧ ಅನ್ನೋದು ಬರುವುದಿಲ್ಲ ಅನ್ನೋದು karna ಮತ್ತೆ arundhathi ಅವ್ರನ್ನ ನೋಡಿದಾಗ ಗೊತ್ತಾಗುತ್ತೆ. ಅವರಿಬ್ರು ಅಮ್ಮ ಮಗನ್ಗಿಂತ ಹೆಚ್ಚಾಗಿದ್ದಾರೆ, ಕರ್ಣನ ಅಮ್ಮಂಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅರುಂಧತಿಯವರು. ನಿಜವಾಗ್ಲೂ ಅವರ ನಾನ್ ನೋಡಿದ್ರೆ, ಅವ್ರ ಸಂಬಂಧನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ sahitya ಹೇಳಿದ್ರೆ ತಾತ ಕೂಡ ಹೌದು, ಗಣಪತಿ ಹಬ್ಬಕ್ಕೆ ಹೋಗಿದ್ವಲ್ಲ, ಎಲ್ರೂ ಒಟ್ಟಿಗೆ ಎಷ್ಟು ಚೆನ್ನಾಗಿ ಸಮದ್ರ ಸಂಭ್ರಮದಿಂದ ಹಬ್ಬ ಆಚರಿಸಿದ್ರು, ಅದನ್ನ ನೋಡಿ ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು ಅಂತ ತಾತ ಕೂಡ ಹೇಳ್ತಿದ್ದಾರೆ. ಆದ್ರೂ ಕೂಡ ಈ ಸತ್ಯನ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ವೆಂಕಟೇಶ್ ಅವರು ಹೇಳ್ತಿದ್ರೆ, ಇನ್ನೊಂದ್ ಕಪ್ ಕಾಫಿ ತಗೊಂಡ್ ಬರ್ತೀನಿ ಚಿಕ್ಕಪ್ಪ, ನೀವು ಅರ್ಗಿಸ್ಕೊಳ್ಳಿ ಆಯ್ತಾ ಅಂತ sahitya ಹೇಳಿದ್ರೆ, ಆ ಕಡೆ ಗ್ರೀಷ್ಮ ಫೋನಲ್ಲಿ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡ್ತಿದ್ದಾಳೆ. karna ನಮ್ಮ arundhathi ಅವ್ರು ಅಲ್ವಂತೆ, ನಾವು ಫಂಕ್ಷನ್ಗೆ ಹೋಗಿದ್ವಲ್ವಾ ಅವಾಗ ಗೊತ್ತಾಯ್ತು arundhathi ಅವರು ಹೆತ್ತಮ್ಮ ಅಲ್ಲ, karna karna ನಮ್ಮನೇ ಇಲ್ಲ, karna ನಮ್ಮ ಏನಾಗಿದಾರೋ ಗೊತ್ತಿಲ್ಲ, ಇಡೀ ಆಸ್ತಿಗೆ ಒಡೆಯ ಭರತ್ ಅಂತ ಹೇಳ್ತಿದ್ರೆ ಅದನ್ನ ಕೇಳಿಸ್ಕೊಂಡಂತ sahitya ಫೋನ್ ನ ಕಿತ್ಕೊಂಡು ಏನ್ ಮಾಡ್ತಿದ್ಯಾ ಗ್ರೀಷ್ಮ ನೀನು? ಒಬ್ರು ವಿಷಯದ ಬಗ್ಗೆ, ಒಬ್ಬ ಪರ್ಸನಲ್ ಮ್ಯಾಟರ್ ಬಗ್ಗೆ ಈ ರೀತಿ ಗೋಸಿಪ್ ಮಾಡುದು ತಪ್ಪು ಅಂತ ಗೊತ್ತಿಲ್ವಾ? ಅದನ್ ಬಿಟ್ಟು karna ಅವ್ರನ್ನ ಪರ್ಸನಲ್ ವಿಷಯನ ಎಲ್ರಿಗೂ ಕೂಡ ಯಾಕೆ ಹೇಳ್ತಿದ್ಯಾ? ಇನ್ನೊಮ್ಮೆ ಇಂಥ ತಪ್ಪನ್ನ ಮಾಡ್ಬೇಡ ಅಂತ ಎಚ್ಚರಿಕೆ ಕೊಟ್ಟು ಹೋದ್ರೆ ಈ ಅಕ್ಕ ಒಳ್ಳೆ. ಹಾಗಿದ್ರೆ ಭರತ್ ಇಡೀ ಆಸ್ತಿಗೆ ಒಡೆಯ, ಹಾಗಿದ್ರೆ ಆ ಮನೆ ಮಗ ಭರತ್, ಕರ್ಣಂಗೆ ಏನೂ ಕೂಡ ರೈಟ್ಸ್ ಇಲ್ಲ, ಇಡೀ ಆಸ್ತಿ ಅವನ್ಗೆ ಸೇರುತ್ತೆ. ಜೊತೆಗೆ ಜೊತೆಗೆ ಬ್ಯೂಟಿಫುಲ್ ಆಗಿ ಬೇರೆ ಇದ್ದಾನೆ, ವಾವ್ ಸೂಪರ್ ಅಂತ ಹೇಳಿ ಭರತ್ ಮೇಲೆ ಕಣ್ಣು ಹಾಕ್ತಿದ್ದಾಳೆ ಗ್ರೀಷ್ಮ. ಜೊತೆಗೆ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ karna ಒಂದು ಕಾಲ್ ಗೆಜ್ಜೆನ ಇಟ್ಕೊಂಡಿದ್ದೆ ಸಾಹಿತ್ಯಗೆ ಕಾಲ್ ಮಾಡೋಕೆ ಮುಂದಾಗ್ತಿದಾರ. ಸಾಹಿತ್ಯಗೆ ಕಾಲ್ ಮಾಡ್ತಿದ್ದಾಗೆ ಆ ಇವತ್ತು ಏನ್ ಬಿಟ್ಟು ಹೋಗಿದ್ರ ಅಂತ ಗೊತ್ತಿದ್ಯಾ ಅಂದಾಗ, ಇವತ್ತು ಕೂಡ ಬಿಟ್ಟು ಹೋಗಿದ್ದೀನ ನಾನು, ಇಲ್ವಲ್ಲ ನಾನು ಓಲೆ ನನ್ನ ಹತ್ರನೇ ಇದೆಯಲ್ಲ ಅಂತ sahitya ಹೇಳ್ತಿದ್ದಾಳೆ. ಏನಿದು ಯಾವಾಗ್ಲೂ ಕೂಡ ನೀವು ಓಲೆನೆ ಬಿಟ್ಟು ಹೋಗ್ಬೇಕಾ, ಬೇರೆ ಏನು ಕೂಡ ಬಿಟ್ಟು ಹೋಗ್ಬಾರ್ದು ಅಂತ ಅನ್ಕೊಂಡಿದ್ರ? ಪಾಪ ಅದಕ್ಕೂ ಬೇಜಾರಾಗಲ್ವಾ ಯಾವಾಗ್ಲೂ ಕೂಡ ಓಲೆನೆ ಬಿಟ್ಟು ಹೋದ್ರೆ ಅಂತ karna ಹೇಳ್ತಿದ್ರೆ, ಏನ್ ಬಿಟ್ಟು ಹೋಗಿದ್ದೀನಿ ನಾನು ಅಂದಾಗ, ನಿಮ್ ಕಾಲ್ಗಿಜ್ಜೆ ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ರ ನೀವು, ಅದು ಒಂದೇ ಒಂದ್ ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ರ ಅಂದಾಗ, ಅಯ್ಯೋ ಕಾಲ್ಗೆಜ್ಜೆ ಬಿಟ್ಟು ಹೋಗಿದ್ದೀನ, ಅದು ಅಲ್ಲಿದ್ಯಾ, ನಾನಿಲ್ಲೆಲ್ಲ ಹುಡ್ಕಾಡ್ತಿದ್ದೆ, ಹೌದು ಒಂದ್ ಬಿಟ್ಟು ಹೋಗಿದ್ದೀನಿ, ಎರಡ್ ಬಿಟ್ಟು ಹೋಗಿದ್ರೆ ಏನ್ ಮಾಡ್ತಿದ್ರಿ ಅಂತಿದ್ರೆ ಈ ಕಡೆ karna ಮತ್ತೆ ಕಳೆದು ಹೋಗ್ತಿದ್ದಾನೆ ಸಾಹಿತ್ಯನಲ್ಲಿ. ನಂತರ ಗಿಜ್ಜೆನೆ ನೋಡ್ತಾನೆ ಈ ಕಡೆ, ನಿಮ್ ಮನೆ ಹಬ್ಬಕ್ಕೆ ತುಂಬಾ ಚೆನ್ನಾಗಿತ್ತು ಅಂತ sahitya ಹೇಳ್ತಿದ್ರೆ, ನೀವ್ ನಮ್ಮ ಮನೆ ಹಬ್ಬಕ್ಕೆ ಬಂದು ನಂಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ತಾರೆ. ಆದ್ರೂ karna ನಿಮ್ ವಿಷಯ ಕೇಳಿ ತುಂಬಾನೇ ಒಂದ್ ರೀತಿ ಗೊತ್ತಿರ್ಲಿಲ್ಲ, ಗೊತ್ತಾಯ್ತು, ಬೇಜಾರಾಯ್ತು ಕೂಡ. ಜೊತೆಗೆ ಆದ್ರೂ ಕೂಡ ತುಂಬಾನೇ ಖುಷಿ ಆಯ್ತು. ನಾನು ಕೂಡ ಚಿಕ್ಕದ್ರಲ್ಲಿ ಅಮ್ಮನ ಕಳ್ಕೊಂಡ್ಬಿಟ್ಟೆ. ಹೆತ್ತಮ್ಮ ಆದ್ರೆ ನನ್ ಸಾಕಿದಮ್ಮ ಚಿಕ್ಕಮ್ಮನೆ, ನನ್ ಸಾಕಿದಮ್ಮ ಚಿಕ್ಕಮ್ಮನಲ್ಲಿ ನನ್ನ ಅಮ್ಮನ ನೋಡ್ತಾ ಇದ್ದೀನಿ. ನಿಮ್ಗೂ ಹಾಗೆ ಒಳ್ಳೆ ಅಮ್ಮನೇ ಸಿಕ್ಕಿದ್ದಾರೆ. arundhathi ಅಮ್ಮ ಕೂಡ ನಿಮ್ಮನ್ನ ತುಂಬಾ ಪ್ರೀತಿಸ್ತಾರೆ. ಹೆತ್ತಮ್ಮ ಇಲ್ಲ ಅಂದ್ರೆ ಏನಂತೆ ಅಂತ ಹೇಳಿದ್ರೆ ಈ ಕಡೆ karna ಕೆಂಡಾಮಂಡಲ ಆಗ್ಬಿಡ್ತಾನೆ. ಎಂದೂ ಕೂಡ ಇಲ್ಲಿ ಸಾಹಿತ್ಯಗೆ ಗಡಸಾಗಿ ರಗಡ್ಡಾಗಿ ಮಾತಾಡ್ದಿರೋ karna ಈ ವಿಷಯದಲ್ಲಿ ಕೋಪ ಮಾಡ್ಕೋತಿದ್ದಾನೆ, ಸಿಟ್ಟು ಹೇಳ್ತಿದ್ದಾನೆ. ನೋಡಿ sahitya ಅವ್ರೆ, ನನ್ಗೆ ಯಾವ ಹೆತ್ತಮ್ಮ ಏನು ಯಾರು ಇಲ್ಲ, ನನ್ಗಿರುವುದು arundhathi ಅಮ್ಮ ಮಾತ್ರ, arundhathi ಅಮ್ಮ ಮಾತ್ರನೇ, ನಾನು ಅವ್ರ ಮಗ ಅಂತ ಹೇಳ್ತಿದ್ದಾನೆ. ಜೊತೆಗೆ ನನ್ಗೆ ಈ ವಿಷಯದಲ್ಲಿ ದಯವಿಟ್ಟು ಯಾವತ್ತೂ ಕೂಡ ಈ ವಿಷಯನ ಮಾತಾಡ್ಬಿಡಿ, ನನ್ಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ. ಇದ್ರಿಂದ ಸಾರಿ karna, ನನ್ಗೆ ಗೊತ್ತಾಗ್ಲಿಲ್ಲ, I am really sorry ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಕಾಲ್ ಕಟ್ ಮಾಡಿದ್ರೆ ಈ ಕಡೆ sahitya ಯಾಕೆ karna ಅವ್ರ ಅಮ್ಮನ ಬಗ್ಗೆ ಮಾತಾಡಿದ್ರೆ ಇಷ್ಟೊಂದು ಸಿಡಿಮಿಡಿ ಮಾಡ್ಕೋತಾರೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಿದ್ರೆ, ಆ ನಂತರ ಇಲ್ಲಿ ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾಳೆ sahitya. ಮಾಡಿದ್ದೆ ನಾವು ಆ ಹೇಗಿದ್ರ ಮೇಡಮ್ ಅಂದಾಗ ಚೆನ್ನಾಗಿದ್ದೀನಿ ಅಂತಾರೆ. ಎಷ್ಟ್ ಚೆನ್ನಾಗಿತ್ತು ಗೊತ್ತಾ, ಗಣಪತಿ ಹಬ್ಬಕ್ಕೆ ಹೋಗಿದ್ವಿ ಕರ್ಣನ್ ಮನೆಗೆ, ಜೊತೆಗೆ ನಿಮ್ಮ ಹುಟ್ಟಹಬ್ಬ ಕೂಡ ತುಂಬಾ ಚೆನ್ನಾಗಿತ್ತು ಅಂದಾಗ ಗಣಪತಿ ಹಬ್ಬಕ್ಕೆ ಹೋಗಿದ್ರ, ಹೇಗಿದ್ದಾರೆ ಎಲ್ರು ಕೂಡ ಅಂದಾಗ, ಪಾಪ ನೀವು karna ಮತ್ತೆ ಅವ್ರ ತಂದೆ ಇಬ್ರು ಕೂಡ ಮಾತನಾಡ್ಸ್ಲೇ ಇಲ್ಲ ಅಂದಾಗ, ಹೌದು ಮಾತಾಡ್ಸ್ಲಿಲ್ಲ, ಹೇಗಿದ್ದಾರೆ ಅವರೆಲ್ಲ ಚೆನ್ನಾಗಿದಾರ ಅಂದಾಗ ಎಲ್ರು ಚೆನ್ನಾಗಿದ್ದಾರೆ ಮೇಡಮ್, ಆದ್ರೆ ಒಂದ್ ವಿಷಯ ಗೊತ್ತಾಯ್ತು, karna ನ ಹೆತ್ತ ತಾಯಿ arundhathi ಅವ್ರು ಅಲ್ವಂತೆ ಅನ್ನೋ ವಿಷಯ ಕೇಳಿ ಈ ಕಡೆ ಅನುರಾಧ ಅವ್ರಿಗೂ ಕೂಡ ಶಾಕ್ ಆಗತ್ತೆ. ಶಾಕ್ ಏನೂ ಆಗಲ್ಲ ಅವ್ರಿಗೆ, because ಗೊತ್ತಿದೆ. ಬಟ್ sahitya ಗೆ ವಿಷಯ ಗೊತ್ತಾಯ್ತು ಅಂತ ಅನ್ಸತ್ತೆ, ಆ ಅದಕ್ಕೋಸ್ಕರ ಶಾಕ್ ಆಗ್ತಾರೆ. ನಂತರ ಹೌದಾ, ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಕ್ ಆಗಲ್ಲ ಅಂತ ಅನುರಾಧ ಟೀಚರ್ ಹೇಳ್ತಿರ್ತಾರೆ. ಆದ್ರೂ ಕೂಡ karnaಗೆ ಅವ್ರ ಅಮ್ಮನ ಬಗ್ಗೆ ಮಾತಾಡಿದ್ರೆ ಸಿಡಿಮಿಡಿಗೊಳ್ತಾರೆ. ಯಾಕೆ ಏನು ಅಂತ ಗೊತ್ತಿಲ್ಲ ಅಂದಾಗ ಕೆಲವೊಂದು ವಿಷಯಗಳು ಹಾಗೇನೆ ಯಾವ್ದು ಕೂಡ ಹೊರಗಡೆ ಬರುವುದಿಲ್ಲ, ಟೈಮ್ ಬಂದಾಗ್ಲೇ ಎಲ್ವೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾರೆ. ಹೌದು, ಪಾಪಮ್ಮಜ್ಜಿ ಹೇಗಿದ್ದಾರೆ ಅಂತ ಕೇಳಿದ ತಕ್ಷಣ ಈ ಕಡೆ ಶಾಕ್ ಆಗ್ತಾಳೆ sahitya. ಏನದು ಮೇಡಮ್, ನೀವೇನು ಎಲ್ಲಾ ಮನೆಯವರೆಲ್ಲ ಗೊತ್ತಿರೋ ರೀತಿ ವಿಚಾರಿಸ್ತಿದ್ರಲ್ಲ, ಪಾಪಮ್ಮಜ್ಜಿ ನಿಮ್ಗೆ ಹೇಗ್ ಗೊತ್ತು ಅಂತ ಈ ಕಡೆ ಶಾಕ್ ಆಗ್ಬಿಡ್ತಾರೆ. ಈ ಕಡೆ ಅನುರಾಧ ಟೀಚರ್ ಕೂಡ ಬಾಯ್ ಬಿಟ್ಬಿಟ್ನಲ್ಲ ಅಂತ. ಹಾಗಿದ್ರೆ ಇಲ್ಲಿ karnaನ ಅಮ್ಮ ಅನುರಾಧ ಟೀಚರ್ ಅಂತ ಗೊತ್ತಾಗೋ ಎಲ್ಲಾ ಚಾನ್ಸಸ್ ಇದೆ sahityaಗೆ. ತದನಂತರ ಇತ್ತ ಕಡೆ ನೋಡಿದ್ರೆ ಬ್ಲಾಕ್ ರೋಸ್ ಬಗ್ಗೆ ಮಾತನಾಡೋಕೆ karna ಶುರು ಮಾಡ್ತಿದ್ದಾರೆ. ಬ್ಲಾಕ್ ರೋಸ್ ಸೈಲೆಂಟ್ ಆಗಿದ್ದಾರೆ ಅಲ್ವಾ ಅಂತಿದ್ರೆ, ಹೌದು ಅಣ್ಣ, ನಾನ್ ಗಣಪತಿ ಹಬ್ಬದ ಸಂಭ್ರಮದಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡುದೆ ಮರ್ತಿ ಅನ್ನುವಷ್ಟರಲ್ಲಿ ಸಿಂಚು ಬರ್ತಾಳೆ. ಸಿಂಚು ಬಂದು ಬನ್ನಿ ಅಂತ ಕರ್ಕೊಂಡು ಹೋಗ್ತಾಳೆ. ನೋಡಿದ್ರೆ ಬೆಲೂನ್ ಜೊತೆಗೆ ಬ್ಲಾಕ್ ರೋಸ್ ಬ್ಲಾಕ್ ಲಿಟರ್ ಇದೆ. ಆ ಬ್ಲಾಕ್ ಲಿಟರ್ ಅಲ್ಲಿ ಈ ಕಡೆ karnaಗೆ ನಾನ್ ನಿನ್ ಫ್ರೆಂಡು ಶತ್ರುನೋ ಗೊತ್ತಾಗ್ತಿಲ್ಲ ಅಲ್ವಾ, ಆದಷ್ಟು ಬೇಗ ಭೇಟಿ ಮಾಡೋಣ, ಅಲ್ಲಿ ತನಕ ತಲೆ ಕೆಡಿಸ್ಕೊತಾ ಇರುವಂತದ್ದಾಗೆ ಹೇಗ್ ಬಂದ ಅಂತ ಸಿಸಿಟಿವಿ ಫುಟೇಜ್ ನ ಚೆಕ್ ಮಾಡ್ತಾರೆ. ಸಿಸಿಟಿವಿ ಫುಟೇಜ್ ಅಲ್ಲಿ ಹೆಲ್ಮೆಟ್ ಹಾಕೊಂಡು ಬಂದು ಆ ಒಂದು ಲೆಟರ್ ಮತ್ತೆ ರೋಸನ್ನೆಲ್ಲ ಇಟ್ಟು ಹೋಗೋಕ್ಕೂ ಮುನ್ನ ಥಮ್ಸ್ ಅಪ್ ನ ತೋರಿಸಿ ಹಾಗೆ ನೀ ಡೌನ್ ನ ತೋರಿಸ್ತಾರೆ. ಇದರಿಂದಾಗಿ karna ಸಿಟ್ಟಿಗೆ ಹೇಳ್ತಿದ್ದಾರೆ. ಜೊತೆಗೆ ಆದಷ್ಟು ಬೇಗ ನೀನು ನಾನು ಮುಖಾಮುಖಿ ಆಗೋಣ ಅಂತ ಹೇಳಿರೋದ್ರಿಂದ ಮೊದ್ಲು ನನ್ ಕಣ್ಮುಂದೆ ಬರ್ಲಿ, ತೋರಿಸ್ತೀನಿ ಯಾರು ಅಂತ ಖಂಡಿತ ಅಂತ karna ಹೇಳ್ತಿದ್ರೆ ಸರಿಯಾಗಿ ಬರೋದು ಮನುಜ್ ಅವ್ರ ಗಂಡ. ಹಾಗಿದ್ರೆ ಬ್ಲಾಕ್ ರೋಸ್ ಯಾರು, ಇನ್ನೇನು ಮುಖಾಮುಖಿ ಆಗತ್ತೆ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿಬೇಡಿ.